ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician 111 ಟ್ಯಾರೋಟ್ಗೆ ಸ್ವಾಗತ. ಇವತ್ತು candle reading, first time candle reading ಮಾಡ್ತಾ ಇದ್ದೀನಿ. ಕೃಷ್ಣನ ಸಂದೇಶ ಏನು ಕೊಡ್ತಾ ಇದ್ದಾರೆ ನಿಮಗೆಲ್ಲರಿಗೂ ಅಂತ ನೋಡೋಣ. ಮತ್ತು ಇದು ಒಂದು ಜನರಲ್ ರೀಡಿಂಗ್ ಆಗಿರುತ್ತೆ. ಯಾರಿಗೆ ರೆಸೊನೇಟ್ ಆಗುತ್ತೆ ಅವರು ಮಾತ್ರ ತಗೊಳ್ಳಿ. ನಿಮ್ಮ ಜೀವನದಲ್ಲಿ ಏನೋ ಒಂದು ಬೆಳಕಿನ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು. ಅಂದರೆ ಒಂದು ಏನೋ ಒಂದು ಅಚೀವ್ ಮಾಡಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು. ನೀವು ತುಂಬಾ ಬೇಜಾರು ಕೂಡ ಆಗಿರ್ಬೋದು ಅದೇ ವಿಚಾರವಾಗಿ. ನನ್ನ ಜೀವನದಲ್ಲಿ ಇಷ್ಟು ತುಂಬ ಪ್ರಾಬ್ಲಮ್ಸ್ಗಳನ್ನು ಫೇಸ್ ಮಾಡಿ ನನಗೆ ಸಾಕಾಗಿದೆ, ಮುಂದೆ ನನ್ನ ಜೀವನದಲ್ಲಿ ಏನೋ ಒಂದು ಜೀವನದಲ್ಲಿ ನನ್ನ ಮುಂದೆ ಒಂದು ದಾರಿ ನನಗೆ ಸಿಗುತ್ತಾ ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು. ನಾನು ಮುಂದೆ ಒಂದು ದಾರಿನ ಕ್ಲೀನಾಗಿ ರೆಡಿ ಆಗುತ್ತಾ, ದಾರಿ ಸಿಗುತ್ತಾ ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು ನೀವು. ಮತ್ತು ನಿಮ್ಮ ಜೀವನಕ್ಕೆ ಒಬ್ಬ ತುಂಬ ವ್ಯಕ್ತಿಗಳು ತುಂಬ ನೋವುಗಳನ್ನು ಕೊಟ್ಟಿರ್ಬೋದು. ನಿಮಗೆ ಆರ್ಡ್ರು ಕೂಡ ಮಾಡ್ತಾ ಇರ್ಬೋದು. ಇದೇ ಥರ ಮಾಡಬೇಕು ಅನ್ನೋದ್ರ ಬಗ್ಗೆನೂ ಯೋಚನೆ ಮಾಡ್ತಾ ಇರ್ಬೋದು. ಯಾರು ನಮ್ಮ ಸಪೋರ್ಟ್ಗೆ ಸಿಗ್ತಾ ಇಲ್ಲ ಅಂತ ಕೂಡ ನಿಮ್ಮ ಫ್ಯಾಮಿಲಿ ಜೊತೆ ನೀವು ನಿಮ್ಮ ಪಾರ್ಟ್ನರ್ ಕೂಡ ನಿಮ್ಮ ಜೊತೆ ಯೋಚನೆ ಮಾಡ್ತಾ ಇದ್ದಾರೆ. ನಮ್ಮ ಸಪೋರ್ಟ್ಗೆ ಯಾರೂ ಇಲ್ಲ, ನಮ್ಮ ಪಾಡಿಗೆ ನಮ್ಮನ್ನು ಬಿಟ್ಬಿಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು ನೀವು. ಮತ್ತು ಪಾಪು ಬಗ್ಗೆನೂ ಕೂಡ ನೀವು ಯೋಚನೆ ಮಾಡ್ತಾ ಇದ್ದೀರಾ. ಏನಾಗುತ್ತೆ ನನ್ನ ಜೀವನದಲ್ಲಿ, ಪಾಪು ಬರುತ್ತಾ, ಅದ್ರ ಫ್ಯಾಮಿಲಿ ಅಂದರೆ ನಿಮ್ಮ ಪಾರ್ಟ್ನರ್ ನೀವು ಬೇಬಿ ಬಗ್ಗೆನೂ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ಬೋದು. ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ, ಬಟ್ ಆಗುತ್ತೆ. ಮೋಸ್ಟ್ಲಿ ಸ್ವಲ್ಪ ಜನಕ್ಕೆ ಅವಳಿ ಜೋಡಿ ಪಾಪುಗಳು ಕೂಡ ಬರ್ತಾ ಇದ್ದಾರೆ. ಎಕ್ಸ್ಪೆಕ್ಟ್ ಮಾಡಿದ್ದೀರಾ ಅಲ್ವಾ? ಮತ್ತು ಇಬ್ಬರು ಕೂಡ ಮಾತಾಡ್ತಾ ಇರ್ಬೋದು ನೀವು. ಮಾತಾಡಿ ಅದ ನಂತರ ಕೂಡ ಒಂದು ಸ್ವಲ್ಪ ಬ್ಲ್ಯಾಕ್ ಮ್ಯಾಜಿಕ್ ಕೂಡ ಆಗಿರ್ಬೋದು ನನ್ನ ಪ್ರಕಾರ. ನಿಮಗೆ ಒಂದು ನಿಮ್ಮ ಹೆಲ್ತ್ ಬಗ್ಗೆನೂ ಕೂಡ ಯೋಚನೆ ಮಾಡಿ, ನಿಮ್ಮ ಪ್ರೀತಿ ಬಗ್ಗೆನೂ ಯೋಚನೆ ಮಾಡ್ತಾ ಇರ್ಬೋದು. ನಿಮ್ಮ ಮನೆಯಲ್ಲಿ ನಿಮ್ಮ ಯಾರೋ ಪಕ್ಷಿಗಳನ್ನು ತಂದು ಸಾಕಬೇಕು ಅಂತ ಕೂಡ ಅಂದ್ಕೊಂಡಿದ್ದೀರಾ ಅನ್ನಿಸ್ತಿದೆ.
ನಿಮ್ಮ ಹತ್ರ ಯಾರು, ನಿಮ್ಮ ಮನೆಗೆ ಯಾರೋ ಬರ್ತಾ ಇದ್ದಾರೆ. ನಿಮ್ಮ ಫ್ಯಾಮಿಲಿ ಜೊತೆ ಇನ್ನೂ ಇಬ್ಬರು ಪಾರ್ಟ್ನರ್ ಬರ್ತಾ ಇದ್ದಾರೆ. ನಿಮ್ಮ ಜೀವನಕ್ಕೆ ಇನ್ನೊಬ್ಬರು ಬರ್ತಾ ಇದ್ದಾರೆ. ಮೋಸ್ಟ್ಲಿ ಆ ಎರಡು ಬೇಬಿಗಳೇ ಅನಿಸುತ್ತೆ. ಜಾಸ್ತಿ ಅದೇ ಫೀಲು ಇರೋದು. ನಿಮ್ಮ ಲವ್ ಬಗ್ಗೆ ತುಂಬಾ ಯೋಚನೆ ಮಾಡ್ತಾ ಇದ್ದೀರಾ ನೀವು. ಮತ್ತು ಏನೋ ಒಂದು ವಿನ್ ಆಗಬೇಕು ಅಂತಲೂ ಕೂಡ ಅಂದ್ಕೊಂಡಿದ್ದೀರಾ ನೀವು. ಯಾವುದೋ ಒಂದು ಅವಾರ್ಡನ್ನು ತಗೋಬೇಕು ಅಂತಲೂ ಕೂಡ ಅಂದ್ಕೊಂಡಿರ್ಬೋದು. ನಿಮ್ಮ ಪ್ರೀತಿ ಬಗ್ಗೆ ಯಾರಿಗೂ, ನಿಮ್ಮ ಪ್ರೀತಿ ಬಗ್ಗೆ ಹೇಳಬೇಕು ಅಂತ ಕೂಡ ಕೆಲವರು ಅಂದ್ಕೊಂಡಿದ್ದಾರೆ. ಅವರು ಕೂಡ ವಾಪಸ್ ಬರ್ತಾರೆ. ನೀವು ಅಂದ್ಕೊಂಡಿರ್ಬೋದು, ನನ್ನ ಜೀವನದಲ್ಲಿ ಯಾಕೆ ಈ ಥರ ನೋವುಗಳಾಗ್ತಿದೆ, ಯಾವಾಗ ನನ್ನ ಜೀವನ ಚೇಂಜ್ ಆಗುತ್ತೆ ಅನ್ನೋದ್ರ ಬಗ್ಗೆ ಜಾಸ್ತಿ ಕನಸನ್ನು ಕಾಣ್ತಾ ಇರ್ಬೋದು ನೀವು. ಬಟ್ ಆ ಕನಸಿಗೆ ಒಂದು ಫುಲ್ ಸ್ಟಾಪ್ ಆಗ್ತಾ ಇದೆ. ನಿಮ್ಮ ಜೀವನದಲ್ಲಿ ಒಂದು ಹೊಸ ಒಳ್ಳೆ ಆಪರ್ಚುನಿಟಿಗಳು ನಿಮಗೆ ಸಿಗ್ತಾ ಇದೆ. ತುಂಬ ಪ್ರಾಣಿ ಪಕ್ಷಿಗಳದ್ದೇ ಫೀಲ್ ತುಂಬಾ ಬರ್ತಾ ಇದೆ. ನವಿಲು ಕಾಣಿಸ್ತಾ ಇದೆ. ಯಾರಿಗೋ ನವಿಲು ಕಾಣಿಸಿರ್ಬೋದು. ಮೋಸ್ಟ್ಲಿ ನಾನು ಇಲ್ಲಿ ಇಟ್ಟಿರೋದಕ್ಕೂ ಕೂಡ ತುಂಬಾ ಪಾಸಿಟಿವ್ ಆಗಿರ್ಬೋದು, ಅದಕ್ಕೂ ಕೂಡ ಬಂದಿರ್ಬೋದು. ಪ್ರಾಣಿ ಪಕ್ಷಿಗಳ ಬಗ್ಗೆ ತುಂಬಾ ಯೋಚನೆ ಮಾಡ್ತಾ ಇದ್ದೀರಾ. ಯಾವುದೋ ಒಂದು ಅಚೀವ್ ಮಾಡಬೇಕು ಅಂತ ಏನೋ ಕೆಲಸದ ಕಡೆ ಹೊರಟಿರ್ಬೋದು ನೀವು, ಯಾವುದೋ ಗುರಿಗಳ ಕಡೆ ಹೊರಟಿರ್ಬೋದು ನೀವು. ಅದನ್ನು ನಾವು ವಿನ್ ಆಗಬೇಕು ಅನ್ನೋದ್ರ ಕಡೆ ತುಂಬಾ ಗಮನನ ಕೊಡ್ತಾ ಇದ್ದೀರಾ ನೀವು ಅಂತ ಅನ್ನಿಸ್ತಿದೆ. ನಿಮ್ಮ ಫ್ಯಾಮಿಲಿ ಜೊತೆ ಒಂದು ಫಂಕ್ಷನ್ ಕೂಡ ನಡೀತಾ ಇರ್ಬೋದು. ಒಂದು ಸಾಂಗ್ ಹೇಳಲಿಕ್ಕೆ ಬಯಸ್ತಾ ಇದ್ದೀರಾ. ಮೋಸ್ಟ್ಲಿ ಇವಾಗ ನೀವು ಸಾಂಗನ್ನು ಹೇಳ್ತಾ ಇರ್ಬೋದು. ಕೆಲವರು ಒಂದು ಹೊಸ ಮೈಕನ್ನು ಪರ್ಚೇಸ್ ಮಾಡಿರ್ಬೋದು ನೀವು. ನಿಮ್ಮ ಜೀವನಕ್ಕೆ ಯಾರೋ ಹೊಸಬ್ರು, ನಿಮಗೆ ಗೊತ್ತಿಲ್ಲದೆ ಇರೋವಂಥವ್ರು ಹೊಸಬ್ರು ಕೂಡ ಬರ್ತಾ ಇದ್ದಾರೆ. ನಿಮ್ಮ ಜೀವನಕ್ಕೆ ಮೋಸ್ಟ್ಲಿ ತುಂಬ ಪೇಯ್ನಲ್ಲಿ ಇದ್ದೀರಾ ಅನಿಸುತ್ತೆ. ಕೆಲವರಿಗೆ ಕಾಲ್ದೇನೋ ಪ್ರಾಬ್ಲಮ್ ಕೂಡ ಆಗಿರ್ಬೋದು. ಅದ್ರ ಕಡೆ ತುಂಬ ಪೇಯ್ನನ್ನು ತಿಂತಾ ಇದ್ದೀರಾ ಅನಿಸುತ್ತೆ. ಕಾಲು ಪೇಯ್ನ್ ಇರ್ಬೋದು ಮತ್ತು ಫ್ರ್ಯಾಕ್ಚರ್ ಆಗಿರ್ಬೋದು, ಅದ್ರ ಕಡೆನೂ ಗಮನ ಕೊಡ್ತಾ ಇರ್ಬೋದು. ಅದರಿಂದ ನಿಮಗೆ ತುಂಬ ಫೀಲ್ ಆಗ್ತಿರ್ಬೋದು, ನನ್ನ ಕೈಲಿ ಏನು ಮಾಡೋಕ್ಕಾಗ್ತಿಲ್ಲ ಅನ್ನೋದ್ರ ಕಡೆನೂ ಫೀಲ್ ಮಾಡ್ತಾ ಇರ್ಬೋದು.
ತುಂಬ ಪ್ರಾಣಿ ಪಕ್ಷಿಗಳದ್ದೇ ಜಾಸ್ತಿ ಕಾಣ್ತಾ ಇರೋದ್ರಿಂದ ಸ್ವಲ್ಪ ನೀರನ್ನು ಇಡಿ ಪ್ರಾಣಿ ಪಕ್ಷಿಗಳಿಗೆ ಅಂತಲೂ ಕೂಡ ಬಂದಿರ್ಬೋದು. ಪ್ರಾಣಿಗಳನ್ನು ಪ್ಲೀಸ್ ಕೊಲ್ಲೋದನ್ನು ಅವಾಯ್ಡ್ ಮಾಡಿ ಅಂತಲೂ ಇರ್ಬೋದು, ಗೊತ್ತಿಲ್ಲ. ಇದು ಜನರಲ್ ರೀಡಿಂಗ್ ಆಗಿರೋದ್ರಿಂದ ನಿಮಗೆ ರೆಸೋನೆಂಟ್ ಆದರೆ ಮಾತ್ರ ನೀವು ತಗೊಳ್ಳಿ. ನೀವು ಒಂದು ಪಾಪುನ ಕೂಡ ದತ್ತು ತಗೋತಾ ಇದ್ದೀರಾ ಅಂತ ಕೂಡ ಅನಿಸಿದೆ. ಕೆಲವರು ಪಾಪುನ ದತ್ತು ತಗೊಳ್ಳೋದ್ರಲ್ಲಿ ಇದ್ದೀರಾ, ದತ್ತು ತಗೋತೀರಾ ಅಂತಲೂ ಅನ್ನಿಸ್ತಿದೆ. ಎರಡು ಬೇಬಿನ, ಒಂದು ಬೇಬಿನ ತಗೋಬೋದು ಅಂತಲೂ ಅನ್ನಿಸ್ತಿದೆ. ಏನೋ ಒಂದು ನಿಮ್ಮ ಜೀವನದಲ್ಲಿ ಬಂದು ಹೋಗೋದ್ರಲ್ಲಿ ಇದೆ. ಏನೋ ಒಂದು ಆಪರ್ಚುನಿಟಿ ಆಗಿರ್ಬೋದು, ಯಾವುದೋ ವಿಚಾರವಾಗಿ ಕೂಡ ಏನೋ ಒಂದು ಬಂದು ಹೋಗುತ್ತೆ ನಿಮ್ಮ ಜೀವನಕ್ಕೆ, ನಿಮ್ಮ ಲೈಫಿಗೆ. ಒಂದು ಗಂಡಾಗಿರ್ಬೋದು, ಒಂದು ಹೆಣ್ಣಾಗಿರ್ಬೋದು, ಒಂದು ಕಷ್ಟ ಆಗಿರ್ಬೋದು, ಒಂದು ಸುಖ ಆಗಿರ್ಬೋದು, ನಿಮ್ಮ ಸಡನ್ನಾಗಿ ಬಂದು ಹೋಗ್ಬೋದು. ನಿಮ್ಮ ಮನೆಗೆ ಯಾರೋ ಬಂದು ಕೂಡ ಹೋಗ್ಬೋದು. ಯಾರಿಗೂ ಕೂಡ ಕಪ್ ಕೂಡ ಸಿಗ್ತಾ ಇದೆ, ಕಪ್ ಕೂಡ ಸಿಗ್ತಾ ಇದೆ. ಮತ್ತು ಯಾರ್ದೋ ಕಡೆಯಿಂದ ಕೂಡ ನಿಮಗೆ ಒಂದು ಸ್ವಲ್ಪ ಎಲ್ಪ್ ಕೂಡ ಸಿಗ್ತಾ ಇದೆ. ಚಿಕ್ಕದಾಗಿ ಆದರೂ ಕೂಡ ನಿಮಗೆ ಹೆಲ್ಪ್ ಸಿಗ್ತಾ ಇದೆ, ಹೆಲ್ಪ್ ಕೂಡ ಕೇಳ್ತಾ ಬರ್ತಾ ಇದೆ. ನೀವು ಅಂದ್ಕೊಂಡಿರೋದನ್ನು ನೀವು ಸಾಧನೆ ಮಾಡಬೇಕು ಅಂತ ಹೊರಟಿದ್ದೀರಾ. ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆ ಸಕ್ಸಸ್ ಬರ್ತಾ ಇದೆ. ಕೃಷ್ಣ ಪರಮಾತ್ಮ ಅವರು ನಿಮ್ಮ ಜೀವನಕ್ಕೆ ಒಂದು ಒಳ್ಳೆ ಒಳ್ಳೆ ಅವಕಾಶಗಳನ್ನು ತಂದು ಕೊಡ್ತಾ ಇದೆ. ಯಾರೆಲ್ಲ ಈ ರೀಡಿಂಗ್ನ ನೋಡಿದ್ದೀರಾ ಎಲ್ರಿಗೂ ಧನ್ಯವಾದಗಳು. ಎಲ್ರಿಗೂ ಕೃಷ್ಣ ಪರಮಾತ್ಮ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತಾ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಎಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you so much.